ನಾಡಿನ ವಿವಿಧ ಭಾಗಗಳಿಂದ ಸುತ್ತೂರು ಜಾತ್ರಾ ಮಹೋತ್ಸವಕ್ಕೆ ಭಕ್ತಾದಿಗಳು ಆಗಮಿಸಿ ಅತ್ಯಂತ ಸಂತಸ ಸಂಭ್ರಮದಿಂದ ಭಾಗಿಯಾಗಿದ್ದಾರೆ. ಸವದತ್ತಿ ತಾಲೂಕಿನ ಧವಳಗಿರಿ ಊರಿನಿಂದ ಬಂದಿರುವ ಯಮುನಪ್ಪ ಲಕ್ಕಪ್ಪ ಅಜ್ಜನಕಟ್ಟಿಯವರು ತಮ್ಮ ಅಭಿಪ್ರಾಯವನ್ನು ಹೀಗೆ ಹಂಚಿಕೊಂಡಿದ್ದಾರೆ.
ಅಷ್ಟೊಂದು ಪರಿಪೂರ್ಣ ಇಲ್ಲ ತಾಯಿ.
ಸ್ವಾ- ನಿಮ್
ಬರ್ತೀವ, ಒಂದ್ ದಿವಸ ಎರಡು ದಿವಸ ಇರ್ತೀವ.
ಹಾ, ಗದ್ಗೆ ನೋಡಿದ್ರ? ಗದ್ಗೆಗೆ ಹೋಗಿದ್ರಲ್ಲ?
ಹೋಗಿ ಹೋಗಿ ಹರ್ಯ ಹೋಗಿ ಬಂದೀವ.
ನಿಮ್ಗೆ ಏನ್ ಇಷ್ಟ ಆಯ್ತು ಸರ್ ಸುತ್ತೂರಲ್ಲಿ?
ಈ ಸುತ್ತೂರಲ್ಲಿ ನಮ್ಗ ಆನಂದ ಸ- ಸಂಕೋಚನ ಐತ್ರಿ ಇಲ್ಲಿ.
ಹಾ, ಸರಿ ಸರ್.
ಪುಟ್ಟ ಬಾಲಕಿ ಯಮುನಾಳ ಮುಗ್ಧ ಮಾತುಗಳಿವು.
ಒಟ್ಟೆ.
ನಿನ್ ಜಾತ್ರೆ ಎಷ್ಟು ವರ್ಷದಿಂದ ಬರ್ತಿದ್ಯಾ?
ಆ
ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಿದ್ಯಾ?
ಏಳು ವರ್ಷ.
ಹೆಂಗ್ ಅನ್ಸುತ್ತೆ ಜಾತ್ರೆ ಬಗ್ಗೆ?
ಖುಷಿ ಐತೆ.
ನಿಮ್ಗೆ ಏನ್ ಇಷ್ಟ ಆಯ್ತು ಇಲ್ಲಿ ಜಾತ್ರೆಯಲ್ಲಿ?
ಎಲ್ಲ ಇಷ್ಟ ಆಯ್ತು.
ಚನ್ನಪಟ್ಟಣದಿಂದ ಆಗಮಿಸಿರುವ ರತ್ನಮ್ಮ ಮನದುಂಬಿ ಮಾತನಾಡಿದರು.
ಸುತ್ತೂರ್ ಬಗ್ಗೆ?
ಸುತ್ತೂರ್ ಬಗ್ಗೆ ನಾವು ಎಲ್ಲ ಪ್ಲೇಸ್ ಎಲ್ಲ ಚೆನ್ನಾಗೈತೆ, ದೇವರು ಎಲ್ಲ ನೋಡಕ್ಕೆ.
ನಿಮ್ಗೆ ಯಾವ ಪ್ಲೇಸ್?
ಮೈಸೂರಿನ ಮಣಿಯವರು ಹೇಳಿದ್ದು ಹೀಗೆ.
ಸುತ್ತೂರು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವು ಬರ್ತೀವಿ ಸುಮಾರು ಮೂರ್ನಾಲ್ಕು ವರ್ಷದಿಂದ.
ಏನ್ ಅನ್ಸುತ್ತೆ ಅಜ್ಜಿ ಸುತ್ ಆಂಟಿ ಸುತ್ತೂರ್ ಬಗ್ಗೆ?
ಎಲ್ಲ ಕಡೆ ಚೆನ್ನಾಗೈತೆ.
ಯಾವ ಪ್ಲೇಸ್ ಇಷ್ಟ ಆಯ್ತು ಅಜ್ಜಿ?
ಇಲ್ಲ, ದೇವಸ್ಥಾನ ಇಲ್ಲೆಲ್ಲ ಇದೆಲ್ಲ ಮಾರ್ಕೆಟು ಎಲ್ಲ ಚೆನ್ನಾಗೈತೆ.
ದೂರದ ತಿಪಟೂರಿನಿಂದ ಬಂದಿರುವ ಶತಾಯುಷಿ ಶಿವಮ್ಮ ಅವರ ಭಕ್ತಿಭಾವ ಅಪರಿಮಿತವಾದದ್ದು.
ಏನ್ ವ್ಯತ್ಯಾಸ ಅಜ್ಜಿ?
ಇಲ್ಲೇ ಒಳ್ಳೇದು ಚಂದ. ನಮ್ಮೂರ್ ಜಾತ್ರೆ ಅಷ್ಟಿಲ್ಲ, ನಾವು ಬರೋದೇ ಇತ್ಲಾಗಿ ಜಾತ್ರೆಗಳಿಗೆ. ಮಂಗಳೂರು ಇಲ್ಲಿ ಬರ್ತೀವಿ ಕಣವ್ವ, ಚಂದ ನೋಡಕ್ಕೆ. ದೇವಸ್ಥಾನದೊಳಗೆ ದೇವ್ರುಗಳು ನೋಡ್ತೀವಿ, ಜನ ನೋಡ್ತೀವಿ, ಭಕ್ತರು ಚೆನ್ನಾಗ್ಯವ್ರೆ, ಸೌಖ್ಯ ಆಗದ ಕಣವ್ವ. ಚೆನ್ನಾಗ ಭಕ್ತರನ್ನೆಲ್ಲ ನೋಡ್ಕೊಂತಾರೆ, ಸಂತೋಷ ಊಟ ಹಾಕ್ತಾರೆ, ಸೌಖ್ಯ ಆಗದಕ್ಕಂತ ತಾಯಿ. ದೇವ್ರು ಒಳ್ಳೇದ್ ಮಾಡ್ಯಾನ ಇಲ್ಲಿ. ಹ್ಮ್ ಐದ್ ಸಾವಿರ ಜನ ಇರ್ಬೇಕಾದ್ರೆ ಮಕ್ಳು ಓದವು ಹೆಂಗದವೆ ಪಾಪ ನೋಡು. ದೇವ್ರು ಪರಮಾತ್ಮ ಅವನು ಕಾಪಾಡ್ತದನಿ, ಒಳ್ಳೆಯವರು. ಹಾ, ಎಲ್ಲ ಹಂಚ್ಕೊಳ್ರಿ, ದೇವ್ರು ಒಳ್ಳೇದ್ ಮಾಡ್ಲಿ, ಕೊಡ್ರಿ. ದೇವ್ರು ಒಳ್ಳೇದ್ ಮಾಡ್ಲಿ.